Vijaya Karnataka web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸರಬಾರ್. ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಪ್ಯಾಲೆಸ್ತೀನ್ ಕದನ ಶುರುವಾಗಿ ಸುಮಾರು ಒಂದು ವರ್ಷವಾಗ್ತಾ ಬಂದಿದೆ. ಆದರೆ ಇದುವರೆಗೂ ಯುದ್ಧ ನಿಲ್ಲುವ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈ ಯುದ್ಧದಲ್ಲಿ ಅತಿ ಹೆಚ್ಚು ನಷ್ಟ ಕಂಡಿರುವ ಹೊರತಾಗಿಯೂ ಹಮಾಸ್ ಸಂಘಟನೆ ಇಸ್ರೇಲ್ ವಿರುದ್ಧ ಹೋರಾಟವನ್ನ ಮುಂದುವರಿಸುವ ಮಾತುಗಳನ್ನು ಆಡ್ತಾ ಇದೆ. ಹಮಾಸ್ ಬಳಿ ಇನ್ನೂ ಸಾಕಷ್ಟು ಸಂಪನ್ಮೂಲ ಉಳಿದಿದ್ದು, ನಮ್ಮ ಹೋರಾಟ ಮುಂದುವರಿಯುತ್ತೆ, ಹಮಾಸ್ಗೆ ಹೊಸ ಜನರೇಷನ್ ಅನ್ನ ನೇಮಕ ಮಾಡಿಕೊಳ್ತಿದ್ದೇವೆ ಅಂತ ಹಮಾಸ್ ಹೇಳಿದೆ. ಇದು ಶೀಘ್ರವೇ ಹಮಾಸ್ ಅನ್ನ ಹಣಿದು ಗೆಲುವು ಸಾಧಿಸಬೇಕು ಎಂಬ ಇಸ್ರೇಲ್ಗೆ ಶಾಕ್ ನೀಡಿದಂತಾಗಿದೆ. ಅದಲ್ಲದೆ ಯುದ್ಧ ಮುಂದಿನ ಜನರೇಷನ್ಗೂ ಮುಂದುವರಿಯುವ ನಿರೀಕ್ಷೆ ಇದೆ. ಹೌದು, ಹಮಾಸ್‌ನ ನಾಯಕ ಒಸಾಮಾ ಹಮ್ದಾನ್ ಅವರು ಇಸ್ರೇಲ್ಗೆ ನಮ್ಮ ಪ್ರತಿರೋಧ ಇದ್ದೇ ಇರುತ್ತೆ ಅಂತ ಹೇಳಿದ್ದಾರೆ. ಹಮಾಸ್ನ ಬಹುತೇಕ ಸಂಘಟನೆ ನಾಶವಾಗಿದೆ ಅಂತ ಇಸ್ರೇಲ್ ರಕ್ಷಣಾ ಸಚಿವ ಯೋವ್ ಗ್ಯಾಲಂಟ್ ಹೇಳಿದ ಕೆಲವೇ ದಿನಗಳ ಬಳಿಕ ಈ ಪ್ರತಿಕ್ರಿಯೆ ಬಂದಿರುವುದು ಕುತೂಹಲ ಕೆರಳಿಸಿದೆ. ಇಂತಹ ದೊಡ್ಡ ಯುದ್ಧದಲ್ಲಿ ಸಾವಿಗೀಡಾದವರ ಸಂಖ್ಯೆ ನಾವು ನಿರೀಕ್ಷೆ ಮಾಡೋದಕ್ಕಿಂತ ಕಡಿಮೆ ಇದೆ. ನಮ್ಮ ಸಾಮರ್ಥ್ಯ ಇನ್ನೂ ದೊಡ್ಡದಿದೆ, ಅದು ಇಸ್ರೇಲ್ ವಿರುದ್ಧ ಹೋರಾಟವನ್ನ ಮುಂದುವರಿಸಲಿದೆ ಅಂತ ಹಮ್ದಾನ್ ಹೇಳಿದ್ದಾರೆ. ಇದರ ಮಧ್ಯೆಯೇ ಹದಿನೇಳು ಸಾವಿರ ಹಮಾಸ್ ಉಗ್ರರ ಪೈಕಿ ಹತ್ತು ಸಾವಿರ ಉಗ್ರರನ್ನ ಹೊಡೆದುರುಳಿಸಿದ್ದೇವೆ ಅಂತ ಇಸ್ರೇಲ್ ಸೇನೆ ಹೇಳಿಕೆ ನೀಡಿದೆ. ಇನ್ನು ಇಸ್ರೇಲ್ ರಕ್ಷಣಾ ತಜ್ಞ ಇಎಲ್ ಓಫರ್ ಇಸ್ರೇಲ್ಗೆ ಎಚ್ಚರಿಕೆ ನೀಡಿದ್ದು, ಹಮಾಸ್ ಮತ್ತೆ ಬಲಗೊಳ್ತಾ ಇದೆ, ನಾವು ಗಾಜಾವನ್ನ ಬಿಟ್ಟು ಬೇರೆ ಕಡೆ ಗಮನ ಕೇಂದ್ರಿಸಬೇಕಿದೆ, ಗಾಜಾದಲ್ಲಿ ಏನೂ ಉಳಿದಿಲ್ಲ ಅಂದಿದ್ದಾರೆ. ಹಮಾಸ್ನ ಕೊನೆಯ ಭಯೋತ್ಪಾದಕರವರೆಗೂ ನಾವು ತಲುಪಲ್ಲ ಎಂಬುದು ಗೊತ್ತಾಗಿದೆ. ಯಾವುದೇ ಪರ್ಯಾಯ ಸರ್ಕಾರ ಬಂದರೂ ಕೂಡ ಅದು ಹಮಾಸ್ ಮೇಲೆ ಅವಲಂಬಿತವಾಗಿರುತ್ತೆ. ಯಾಕಂದ್ರೆ ಹಮಾಸ್ ಪ್ರಚಂಡ ಮಿಲಿಟರಿ ಶಕ್ತಿಯನ್ನ ಹೊಂದಿದೆ. ನಮಗೆ ಗಾಜಾ ಪಟ್ಟಿಯ ಉತ್ತರ ಭಾಗ ಪ್ರಮುಖವಾದದ್ದು ಅಂತ ಹೇಳಿದ್ದು ಇಸ್ರೇಲ್ಗೆ ಆತಂಕವನ್ನ ಸೃಷ್ಟಿಸಿದೆ. ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಕದನದ ಮಧ್ಯೆ ಇಸ್ರೇಲ್ ವಿರುದ್ಧ ಇದೇ ಮೊದಲ ಬಾರಿಗೆ ಯಮನ್ನಿಂದ ಕ್ಷಿಪಣಿ ದಾಳಿ ನಡೆಸಲಾಗಿದೆ. ಇರಾನ್ ಬೆಂಬಲಿತ ಹೌತಿಸ್ ಬಂಡುಕೋರರು ಇಸ್ರೇಲ್ ಮೇಲೆ ಕ್ಷಿಪಣಿಯನ್ನ ಉಡಾಯಿಸಿದ್ದು, ಭಾನುವಾರ ಇಸ್ರೇಲಿನ ಜನವಸತಿ ಇಲ್ಲದ ಪ್ರದೇಶದಲ್ಲಿ ಮಿಸೈಲ್ ಬಿದ್ದಿದೆ. ಇದರಿಂದ ಇಸ್ರೇಲಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವೈಮಾನಿಕ ದಾಳಿಯ ಸೈರನ್ಗಳು ಮೊಳಗಿವೆ. ಬೆನ್ ಗುರಿಯನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಜನರು ಆಶ್ರಯಕ್ಕೆ ಓಡುತ್ತಿರುವ ದೃಶ್ಯಗಳು ಕಂಡು ಬಂದಿದ್ದು, ಒಂದಿಷ್ಟು ಸಮಯ ಏರ್ಪೋರ್ಟ್ ಅನ್ನ ಸ್ಥಗಿತಗೊಳಿಸಲಾಗಿತ್ತು. ಹೌತಿಸ್ ದಾಳಿಗೆ ಇಸ್ರೇಲ್ ಸೇನೆ ಪ್ರತಿದಾಳಿ ನಡೆಸುವ ಸಾಧ್ಯತೆ ದಟ್ಟವಾಗಿದೆ. ಕಳೆದ ವರ್ಷ ಅಕ್ಟೋಬರ್ ಏಳರಂದು ದಕ್ಷಿಣ ಇಸ್ರೇಲ್ ಮೇಲೆ ಹಮಾಸ್ ಉಗ್ರರು ದಾಳಿಯನ್ನ ನಡೆಸಿದ್ರು. ಅದಕ್ಕೆ ಪ್ರತಿಯಾಗಿ ಇಸ್ರೇಲ್ ಸೇನೆ ಪ್ರತಿದಾಳಿಯನ್ನ ಶುರು ಮಾಡಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಯುದ್ಧ ನಿಂತಿಲ್ಲ. ಒಂದು ವರ್ಷದಿಂದ ನಡೆಯುವ ಸಂಘರ್ಷದ ಕದನ ವಿರಾಮಕ್ಕೆ ಯುನೈಟೆಡ್ ಸ್ಟೇಟ್ಸ್, ಈಜಿಪ್ಟ್ ಮತ್ತು ಕತಾರ್ ಮಧ್ಯಸ್ಥಿಕೆಯಲ್ಲಿ ಚರ್ಚೆಗಳು ನಡೆಯುತ್ತಿವೆ. ಆದರೆ ಎರಡು ಬಣಗಳು ಹಠಮಾರಿತನವನ್ನ ಪ್ರದರ್ಶನ ಮಾಡ್ತಾ ಇರುವುದರಿಂದ ಕದನ ವಿರಾಮ ಆಗ್ತಾ ಇಲ್ಲ. ಹಮಾಸ್ಗಿಂತ ಇಸ್ರೇಲ್ ಕದನ ವಿರಾಮಕ್ಕೆ ಒಪ್ತಿಲ್ಲ ಅಂತ ಹೇಳಲಾಗ್ತಿದೆ.
ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಕದನ ಮುಂದುವರೆದಿದೆ. ಹಮಾಸ್ ಅನ್ನ ಬಹುತೇಕ ಹೊಡೆದುರುಳಿಸಿದ್ದೇವೆ ಅಂದುಕೊಂಡಿದ್ದಂತಹ ಇಸ್ರೇಲ್ಗೆ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ಹಮಾಸ್ಗೆ ಹೊಸಬರು ನೇಮಕಾತಿಯಾಗುತ್ತಿದ್ದು, ಇಸ್ರೇಲ್ಗೆ ಪ್ರತಿರೋಧವನ್ನ ಮುಂದುವರಿಸುವುದು ಪಕ್ಕಾ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನೋರಂಜನೆಯ ವಿಡಿಯೋಗಳಿಗಾಗಿ Vijay Karnataka ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.